ಹಬ್ಬದ ಸಂತೆ ಎಲ್ಲ ತರ್ಸಿ ಏನ್ವಾ?
ಹಾ ರೀ, ನಿಮ್ಮ ಮಗಗ ಎಲ್ಲ ಬರ್ಕೊಟ್ಟೇನ್ರಿ, ತಗೊಂಬ ಅಂತ ಹೇಳಿ. ಸಂಜೆಗೆ ತರ್ತಾರ ಯಾವಾಗ ತರ್ತಾರ ಗೊತ್ತಿಲ್ಲ.
ಇಷ್ಟು ಜಲ್ದಿ ತಗೊಂಬ ಅಂತ ಹೇಳುವ, ಬೇವೊಂದು ಮಾಡಿಡ್ಬೇಕಲ್ಲ, ನಾಳೆ ಮಾಡಿಡೋಣ, ಮತ್ತೆ ನಾಡ್ದ ಅಮಾಸಿ.
ಅದೇ ಇವತ್ತು ಸಂಜೆಗೆ ಅಂದ್ರೆ ತರ್ತಾರ.
ಏನೇನ್ ಬರ್ದಿದ್ದಿ?
ಪುಟಾಣಿ, ದ್ರಾಕ್ಷಿ, ಗೋಡಂಬಿ, ಆಮೇಲೆ ಕೇರ್ ಬೀಜ. ಈ ಸರಿ ಬೇವಿಗೆ ಸಕ್ಕರೆ ಕನ ಬೆಲ್ಲ ಹಾಕನ್ರಿ.
ಸಕ್ಕರೆನ ಹಾಕೊಂಡ್ ತಗೋವಾ.
ಅಲ್ಲ, ಅದು ಬೆಲ್ಲ ಹಾಕಿ ಮಾಡಿದ್ರು ಚಲೋ ಆಕೇತಲ್ರಿ. ಈ ಸರಿ ಬೆಲ್ಲ ಹಾಕಿ ಮಾಡೋಣ ಅಂತ.
ಬೆಲ್ಲ ಹಾಕಿ ಮಾಡೋಣಂತೀಯ?
ಬೆಲ್ಲ ಹಾಕಿದ್ರೆ ರುಚಿ ಆಕೇತ್ರಿ ಅತ್ತಿ. ಮೊದ್ಲ ಸಕ್ರಿ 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 ಎಲ್ಲಾನು ಸಕ್ರಿನ ಅಲ್ರಿ, ಬೆಲ್ಲ ಹಾಕಿ ಮಾಡೋಣ ತಗೋರಿ, ಚಲೋ ಇರ್ತೈತಿ.
ಆ ತಗೊಂಗರ. ಮತ್ತೆ ಅವತ್ತ ಒಂದಿಷ್ಟು ಶಾವಿಗೆ ಪಾಯಸ ಮಾಡಕ ಶಾವಿಗೆ ಅದಾವಿಲ್ಲ?
ಅದಾವ್ರಿ, ಶಾವಿಗೆ ತರ್ಸಿದ್ದೈತಲ್ಲ, ಇನ್ನೊಂದ್ ಸ್ವಲ್ಪ ಅದಾವ್. ಈಗ ಮತ್ತೆ ಹೇಳಿ ಬರ್ಬೇಕು ಶಾವಿಗೆ ಮಾಡಕ ಈಗ.
ಆಮೇಲೆ ಬೇವಿನ ಸೊಪ್ಪು ತರಿಸ್ಬೇಕು.
ಅದ ಹಬ್ಬದ ದಿವಸ ಇವನಿಗೆ ಹೇಳ್ಬಿಟ್ರ ತಗೋರಿ, ಏನ್ ಸತೀಶ್ ಹೋಗಿ ತಗೊಂಬರ್ತಾನ.
ಹಾ, ಮುಂಜಾನೆ ತರಿಸಿಟ್ಕೊಂಡ್ಬಿಡು, ಯಾಕಂತ ಅಂದ್ರ ಹಿಂದಿನ ದಿವಸಕ್ಕೆ ತರ್ಸಿಟ್ಕೋಬಾರ್ದು ಹಂಗ.
ಹೌದ್ರಿ, ಯಾವಾಗ್ಲೂ ಮುಂಜಾನೆ ಕಳ್ಸ್ಬಿಡ್ತೇನೆ ಅಂಗಡಿಗೆ. ಹುಡುಗರು ಇಲ್ಲ ಇವರ ಹೋಗಿ ತಗೊಂಬಂದಿರ್ತಾರ. ಬೇವಿನ ಸೊಪ್ಪು ಮತ್ತ ಮಾವಿನಲ್ಲಿ ಎರಡು ಈ ತೋರಣ ಕಟ್ಟಕ ಬೇಕಲ್ರಿ, ತಗೊಂಬರ್ತಾರ. ಮತ್ತ ಗಂಡ್ಮಕ್ಳದಿಷ್ಟ್ರದ್ದು ಹೊರಗ ತೋರಣ ಕಟ್ಟೋದು, ಹೂವು ಏರ್ಸೋದು, ಬಾಗ್ಲೆಲ್ಲ ಸಿಂಗಾರ ಮಾಡೋದು ಅವ್ರ ಕೆಲಸ, ಒಳಗ ಅಡಿಗೆದು ನಮ್ ಕೆಲಸ.
ಹಂಗ ಒಂದ್ ಸ್ವಲ್ಪ ಹೋಳಿಗೆ ಮಾಡ್ತೀರಾ, ಏನ್ ಮಾಡ್ತೀರಾ ಅವತ್ತ?
ಹೋಳಿಗೆ ಮಾಡ್ಬೇಕಲ್ರಿ ಅತ್ತಿ, ಹೋಳಿಗೆ ಶಾವಿಗೆ ಪಾಯಸ ಮತ್ತ ಬೇವು ನೈವೇದ್ಯಕ್ಕೆ ಇಡ್ಬೇಕು.
ಅದಾವ ಮತ್ತೆ ಕೆಲಸ ಜಾಸ್ತಿ ಆಕೈತಲ್ಲ, ಅದಕ್ಕೆ ಕೇಳಿದೆ. ಈಗ ಮನೆ ಇಷ್ಟು ಸ್ವಚ್ಛ ಆದಂಗ ಆತನ, ಹೌದಲ್ಲ?
ಇಷ್ಟು ಆಗೈತ್ರಿ. ಸೀತಾ ಈಗ ಅಡಿಗೆ ಮನೆಯನ್ನ ಮಾಡ್ಕೊಳಕತ್ತ.
ಏನು?
ನನ್ಗ ಅದು ಕೊಡು.
ಏನ್ ಬೇಕು? ಏನೋ ಬಿಸ್ಕೆಟ್ ಬೇಕಾ? ಇದೇ ಈಗ ಬಟ್ಲು ತುಂಬಾ ಖಾರ ತಿಂದಿದ್ದಿ, ಮತ್ತೀಗ ಬಿಸ್ಕೆಟ್ ಬೇಕಂತ ಬಿಸ್ಕೆಟ್. ಹೊರಗೆ ಹೋಗಿ ಏನಂತೀನಿ ನೀನು? ಅದಿ ನಡಿ, ನೀನು ಮೊದ್ಲು ಹೊರಗೆ ಬಿಟ್ಟು ಬರ್ತೇನೆ. ಇಲ್ಲೇ ಇದ್ರೆ ನೀನು ನನಗೆ ಕೆಲಸನ ಮಾಡಕ್ ಕೊಡಂಗಿಲ್ಲ. ಎಲ್ಲ ಮನೆ ಕೆಲಸ ಆಗೈತಿ, ಒಂದ್ ಸ್ವಲ್ಪ ಅಡಿಗೆ ಮನೆ ಸ್ವಚ್ಛ ಮಾಡ್ಕೊಂಡ್ರೆ ಆತ್ ನೋಡು. ಏನೋ ಅವ್ರವು ಕಾಡಾಕತ್ತಂಗ ಐತವ ನಿನ್ ಮೊಮ್ಮಗ.
ಹೌದ್ ತಡ್ರಿ, ಕರಿತೇನೆ. ಅದೇ
ನಡೀಲಿ, ನಿಮ್ಮ ಅಜ್ಜಿ ಕರೆಯಾಕತ್ತೈತಿ, ಬಿಟ್ಟು ಬರ್ತೇನೆ ನಡಿ. ಬಿಸ್ಕೆಟ್ ಇಲ್ಲ, ಬ್ರೆಡ್ ಇಲ್ಲ, ನಡಿ ಹೊರಗೆ.
ಅಯ್ಯೋ ಯಾಕೋ ನನ್ ಬಂಗಾರ, ಯಾಕೆ ಅಳಕತ್ತಿದಿ?
ಯಾಕೋ ಅಪ್ಪಾಜಿ, ಯಾಕೆ ಅಳಕತ್ತಿದಿ?
ಅಜ್ಜಿ.
ಏನಪ್ಪ ಯಾಕೆ ಅಳಕತ್ತಿದಿ? ಯಾಕೆ ನಿಮ್ಮ ಅವ್ವ ಹೊಡೆದ್ಲಾ?
ಇಲ್ಲ.
ಮತ್ತೆ ಏನಪ್ಪ ಹೇಳು?
ಬಿಟ್ಟಿಟ್ಬೇಕು.
ಬಿಸ್ಕೆಟ್ ಬೇಕಾ? ಸೀತಾ ಹೋಗ ಕೊಡೋಗ್, ಪಾಪ ಹುಡುಗ ಬಿಸ್ಕೆಟ್ ಕೊಡೋಗುವ ನೀ. ಅಯ್ಯೋ ರೀ ಅಜ್ಜಿ ಸುಮ್ನಿರಿಪ್ಪ, ನೀವೇನ ಒಂದ್ ಮುಂಜಾನಿಂದ ಆ ಡಬ್ಬ್ಯಾಗಿ ನೀವು ಇಷ್ಟು ತಿನ್ನಿಸ್ ಖಾಲಿ ಮಾಡೋಣ. ಇದ ಈಗರ ಮತ್ತೊಂದ್ ಬಟ್ಲು ತುಂಬಾ ಖಾರ ತಿಂದಾನ, ಪೇಡೆ ತಿಂದಾನ, ಮತ್ತೆ ಬಿಸ್ಕೆಟ್ ಅಂತ ಆ ಹೊಟ್ಟೆರ ಏನಾಗ್ಬೇಕು? ಹೌದೇನೋ ಪಾಪು, ಅಷ್ಟೆಲ್ಲ ತಿನ್ಬಾರ್ದಪ್ಪ. ಬಾಯ್ಲೆ ಕತಿ ಹೇಳ್ತೇನೆ, ಕುಂದ್ರ ಬಾಯ್.
ಮತ್ತೆ ಏನ್ ಬೇಕು? ಈಗ ಬಾಯ್ ಹೊರಗೆ ಹೋಗೋಣಂತ, ಹಂಗ ಅಡ್ಡಾಡ್ಕೊಂಡು ಬರೋ ಮುಂದ ಜ್ಯೂಸ್ ಕುಡಿಸ್ತೇನೆ ಬಾ.
ಅಯ್ಯೋ ಅತ್ತಿ ಬ್ಯಾಡ್ರಿ.
ಜ್ಯೂಸ್ ಅಂದ್ರೆ ಏನು, ಕಬ್ಬಿನ ಹಾಲು ಕುಡ್ಸ್ಕೊಂಡ್ ಬರ್ತೇನೆ ತಗೋ ನಾನು. ಕಬ್ಬಿ ಕಬ್ಬಿ ಬೇಕು. ಮತ್ತೆ ಹಾಳು ನಿಲ್ಸು.
ಬಾರಿ ಬಿಡಪ್ಪ, ಕಬ್ಬಿನಲ್ಲ ಅಂದ್ಕೂಡ್ಲೆ ಕಣ್ಣೀರ ಹೋಗ್ಬಿಟ್ಟು ನೋಡು. ಅಜ್ಜಿ ನಂದು ಇನ್ನೊಂದ್ ಸ್ವಲ್ಪ ಕೆಲಸ ಐತ್ರಿ ಅಡಿಗೆ ಮನ್ಯಾಗ, ಮುಗಿಸಿ ಬಂದ್ಬಿಡ್ತೇನ್ರಿ. ಎಲ್ಲ ಡಬ್ಬಿ ತಿಕ್ಕಿ ತೊಳೆದಿಟ್ಟೇನಿ, ವರ್ಷೇನ್ರಿ. ಅವಿಷ್ಟು ಒಣಗ್ಯಾವು, ಅವು ಅಕ್ಕಿ ಬ್ಯಾಳಿ ಎಲ್ಲಾನು ಆ ಡಬ್ಬ್ಯಾಗ ಸುರಿದಿಡ್ಬೇಕು. ಇವು ಬಂದ ಮುಂಜಾನಿಂದ ಕೆಲಸನ ಮಾಡಕ್ ಕೊಡವಲ್ಲ ರೀ. ಇನ್ನ ಡಬ್ಬ್ಯಾಗ ಏನಾರ ಹಾಕಬೇಕಾರೆ ಇವ್ ಇದ್ದ ಅಂದ್ರ ಮತ್ತೆ ಇಷ್ಟು ಚಲಾಪಿಲಿ ಮಾಡ್ತಾನ ಅಂತೇಳಿ ಬೇರೆ ಕೆಲಸ ಮಾಡ್ಕೊಳತ್ತಿದ್ದೆ. ನೀವು ಒಂದ್ ಸ್ವಲ್ಪ ಹೊರ ಕರ್ಕೊಂಡು ಹೋದ್ರ ನಾನು ಇಷ್ಟನ್ನು ಡಬ್ಬ್ಯಾಗ ಕಿರಾಣಿ ಹಾಕಿಟ್ಬಿಡ್ತೇನೆ. ಹೋಗುವ, ನಿಂದೇನ್ ಕೆಲಸ ಐತಿ ನೀ ಮಾಡ್ಕೋ, ಈ ಹುಡುಗನ್ ನಾನು ನೋಡ್ಕೊಂತೇನಂತ ಹೋಗು.
ನಡಿಯೋ.
ಏನು ಅಮ್ಮ ಮೊಮ್ಮಗ ಎಲ್ಲ ಹೊಂಟಿರಿ?
ಅರಿ ಬಂದ್ರನ, ಬಂದಿದ್ ಚಲೋ ಆತ್ ನೋಡು.
ಯಾಕ?
ಅದ ಇನ್ಗ ಕಬ್ಬಿನ ಹಾಲು ಕುಡ್ಸ್ಕೊಂಡ್ ಬರ್ಬೇಕಂತ್ರಿ, ಹೋಗಿ ಹಂಗ ಅಡ್ಡಾಡ್ಸ್ಕೊಂಡು ಹಂಗ ಕಬ್ಬಿನ ಹಾಲು ಕುಡ್ಸ್ಕೊಂಡ್ ಕರ್ಕೊಂಬರ್ರಿ.
ಹೌದಾ ಬಂಗಾರಿ, ಕಬ್ಬಿನಲ್ಲಿ ಬೇಕಾ ನಿಂಗ?
ಕಬ್ಬಿ ನಂಗ ಬೇಕು.
ಬಾ ಕುಡ್ಸ್ಕೊಂಡ್ ಬರ್ತೇನೆ ಬಾ.
ಅಜ್ಜ ನಾನು ಕಬ್ಬಿ.
ಹ್ಮ್ ಹ್ಮ್ ಬಾ ಬಾ, ಕಬ್ಬಿನಲ್ಲಿ ಕೊಡಿಸ್ತೇನೆ ಬಾ. ಏನು ಮತ್ತ?
ಕಬ್ಬಿ ಬ್ಯಾ.
ಏನು ಕಬ್ಬಿ ಬೇಡ?
ಬ್ಯಾ.
ಮತ್ತೇನ್ ಬೇಕು?
ಚಾಕಿ.
ಯಪ್ಪ, ಅದೇನ್ ಹೇಳಾತಿ ಒಂದಿಟ್ಟು ಜೋರ ಹೇಳ, ನಾವು ಕೇಳ್ಕೊಂತೇವಿ.
ಅದೆಲ್ಲ ನಿಮಗೆ ಗೊತ್ತಿಲ್ಲ, ಅದು ನಂದು ಇವಂದು ಕೋಡ್ವಾಡು.
ಏನ್ ಕೊಡುವಡ? ಚಾಕ್ಲೇಟ್ ಕೇಳಕತ್ತಂತ ತಗೋರಿ ಅಜ್ಜ.
ನಡಿಯೋ ನಡಿ, ಕೊಡಿಸ್ತೀನಿ. ಇವ್ರ ಮುಂದೆ ಸುಮ್ಮನೆ ಕಬ್ಬಿನಾಲ್ ಅಂತ ಹೇಳು. ಅಲ್ಲಿ ಹೋದ್ಮೇಲೆ ನಾನು ನೀನು ಮಸ್ತಂಗಿ ತಿಂದು ಮಜಾ ಮಾಡ್ಬರೋ ನಡಿ.
ರೀ ಬೇಡ, ಈಗ ರಗಡಂಗಿ ಏನೇನೋ ತಿಂದಾನಲ್ಲ ಅಡಿಗೆ ಮನ್ಯಾಗವ, ಅದಕ್ಕೆ ಸೀತಾ ಬೈದು ಕಳ್ಸಾಳ. ಕಬ್ಬಿನಾಲ್ ಒಂದಿಟ್ಟು ಕುಡ್ಸ್ಕೊಂಬರಂಗಿದ್ರೆ ಕುಡ್ಸ್ಕೊಂಬರ್ರಿ, ಇಲ್ಲಾಂದ್ರೆ ಏನು ಬೇಡ.
ಏ, ಆಕೆ ಹಂಗ ಅಂತಿರ್ತಾಳ, ನಡಿ ನಡಿ ನೀ ಸುಮ್ಮನಿರ ಮರಳ. ಮೊದ್ಲು ಹುಡುಗನ್ ಸಮಾಧಾನ ಮಾಡೋದ್ ನೋಡೋದ್ ಬಿಟ್ಟು ನೀನು ಇಂಥದ್ದು ಕಿಡ್ಡಿ ಮಾಡಕ್ ನೋಡ್ತೀನಿ ನೋಡು.
ಏನಾರ ಮಾಡ್ಕೊ ನಡ್ರಿ.
ನಡಿಯಪ್ಪ, ನಾವು ಕಬ್ಬಿ ಕುಡ್ದು ಬರೋ ನಡಿ.
ಅಜ್ಜ, ನಾನು ಚಾಕಿ.
ಏ ಸುಮ್ನಿರು.
ಹಾ, ನನಗೆಲ್ಲ ಕೇಳಾಕತ್ತಿಲ್ಲ. ಚಾಕಿ ಗೀಕಿ ಅಂದ್ರೇನಿಲ್ಲ, ಅದಿ ಕುಂಡಿ ಮೇಲೆ ಬರಿ ಕೊಡ್ತೀನಿ.
ಇಲ್ಲಿ ಇಲ್ಲಿ ತಗೊಳ, ಕಬ್ಬಿನಲ್ಲಿ ಕುಡಿಯಾಕ ಹೊಂಟೇವಿ. ನಡಿಯೋ, ನಿಮ್ಮ ಅವ್ವ ಹಂಗಾಕಿ ಬಾ.
ಇನ್ನ ಅಜ್ಜ ಮೊಮ್ಮಗ ಸೇರಿದ್ರೆ ಮುಗಿತಿನ್ ಕತಿ.
ಆದ್ರ ನಿನ್ ಮೊಮ್ಮಗನು ಬಾರಿ ಇಟ್ಬಿಡು.
ಆತೇನ್ವಾ ಎಲ್ಲ ಸ್ವಚ್ಛ ಮಾಡೋದು ಅಡಿಗೆ ಮನೆಗಿಂದ ಒಂದು ಸಿಟ್ಟಿ
ಎಲ್ಲ ಮಾಡಿ ಇಟ್ಟಿದ್ರಿ. ಈ ಕಿರಾಣಿ ಡಬ್ಬಿ ತುಂಬಿಸಿಡ್ಬೇಕಿತ್ತಲ್ಲ ರೀ, ಇವ ಬಿಡವಲ್ಲಾಗಿದ್ದ. ಹಂಗಾಗಿ ಮೊದ್ಲ ಅವ ಈ ಕಡೆ ಬಂದಲ್ಲ, ತುಂಬುಸಿನ ಮುಂದಿನ ಕೆಲಸ ಮಾಡಿದ್ರಾತಂತೇಳಿ ಅದನ್ನ ಮೊದ್ಲು ಮುಗಿಸಿದೆ ನೋಡ್ರಿ. ಹಂಗವ ಹುಡುಗರು ಇದ್ ಮನ್ಯಾಗ ಕೆಲ್ಸನ ಸಾಗಂಗಿಲ್ಲ.
ಅದ್ರಾಗ ನಮ್ಮ ಆದಿ ಅಂತವ್ರು ಇದ್ಬಿಟ್ರ ಯಪ್ಪ ಮುಗಿದ್ ಕತಿ. ಉಡಾಳ ಅಂದ್ರೆ ಉಡಾಳೈತಿ. ಹೊರಗೆ ಹೋಗೈತಿಗ ಅವ್ರ ಅಜ್ಜ ಕಬ್ಬಿನ ಕುಡಿಸ್ತಾನೆ ಅಂದ್ರ ಚಾಕ್ಲೇಟ್ ಬೇಕನ್ನಕತ್ತಿತ್ತು.
ಆದ್ರೆ ಅವ್ರ ಅಜ್ಜ ಮೊಮ್ಮಗ ಬಿಡಂಗಿಲ್ಲ, ಚಾಕ್ಲೇಟ್ ತಿಂದ ಬರ್ತಾನವ. ಹೌದ್ರಿಪ್ಪ, ಇಷ್ಟೆಲ್ಲ ಹೆದರ್ಕಿಟ್ರು ಈ ನಮ್ನಿ ಕೆಲಸ ಮಾಡ್ತಾನ ನೋಡ್ರಿ ಅವ. ಅಯ್ಯ ಸೀತಾ, ಈಗಾರ ನಿಮ್ಮ ಮಾವ ಬಂದಿದ್ನವ, ಕಿರಾಣಿ ಯಾವಾಗ ತರ್ತಾನ ಕೇಳ್ಬೇಕಿತ್ ನೋಡು. ಅಲ್ರಿ ಅಜ್ಜಿ, ಎಲ್ಲ ತಂದಿಟ್ಟಾರ ಅವ್ರು, ತಂದಿಟ್ಟಾರ. ಮತ್ತ ಅದನ್ನ ಅಲ್ರಿ ನಾ ಎಲ್ಲ ಡಬ್ಬಿ ತಿಕ್ಕಿ ತೊಳೆದು ಒರೆಸಿ ಎಲ್ಲ ಕಿರಾಣಿ ಐಟಮ್ ಎಲ್ಲ ಡಬ್ಬೆ ಹಾಕಿದೆ. ಹೌದಲ್ಲ, ನನ್ನ ತಲೆಗೆ ಒಂದಿಷ್ಟು. ಅಲ್ಲ ಸರಿ, ನೀನ್ ನೋಡಿದ್ರ ಸಂಜೆ ಮುಂದೆ ತರ್ತಾನ ಅಂದಿ, ಮತ್ತೆ ತಂದಿಟ್ಟಾನಲ್ಲ.
ಯಾವಾಗ ತಂದಾರ ನನಗೂ ಗೊತ್ತಿಲ್ಲ ಬಿಡ್ರಿ.
ಇಲ್ರಿ ಅತ್ತಿ, ಆಗಳೇನ ತಂದ್ರು.
ಹೌದಾ, ನಾ ಎಲ್ಲಿದ್ದೆ ಹಂಗಾರ?
ನೀವು ಅರ್ಬಿ ಹಾರಕಕ್ಕೆ ಹೋಗಿದ್ರಿ.
ಹಾ ಹೌದಾ, ಅದಕ್ಕೆ ನನಗೆ ಗೊತ್ತಾಗಿಲ್ಲ.
ಹಂಗಾರ ಸಂಜಿಕ ಮಾಡೋನ್ ತಗೋ.
ಹಾ, ಸಂಜೆ ಮುಂದೆ ಇನ್ನೊಮ್ಮೆ ಜಳಕ ಮಾಡಿ ಮಾಡಿದ್ರ ತಗೋರಿ ಮಡಿಯಿಂದ. ಅಂದಂಗ ಆ ಹುಡುಗ ಅರ್ಬಿ ತರಕ್ ಹೇಳ್ಬೇಕಿತ್ತ ನಿಮ್ಮ ಮಾವಗ?
ಅವರಪ್ಪ ನಾಳೆ ಕರ್ಕೊಂಡು ಕೊಡ್ಸ್ಕೊಂಡ್ ಬರ್ತಾರಂತ್ರಿ. ನಿಮ್ಗ ತಗೊಂಡಿದ್ ಸೀರೆ ಚಲೋ ಅದಾವಿಲ್ಲ? ಎಲ್ಲ ಚಲೋ ಐತ್ರಿ ಅಜ್ಜಿ. ಅಲ್ಲ, ಅದ ಮೊನ್ನೆ ಇವ್ರಿಬ್ರು ಹೋಗಿದ್ರಲ್ಲ ಅಣ್ಣ ತಮ್ಮ, ಏನೋ ಸೀರೆ ಚಲೋ ಕಂಡ್ವಂತ, ಮತ್ತೆ ರೇಟು ಕಮ್ಮಿ ಇದ್ವಂತ, ಹಂಗಾಗಿ ಇಷ್ಟ್ರಿಗೂ ನಾಲ್ಕು ಸೀರೆ ತಗೊಂಬಂದ್ಬಿಟ್ಟಾರವ. ಹಂಗಾಗಿ ಈ ಸರಿ ನಿಮ್ಗೆ ಮನ್ಸಿಗೆ ಬಂದಿದ್ ಸೀರೆ ಕೊಡ್ಸಕ್ ಆಗ್ಲಿಲ್ಲ ನೋಡು. ಇಲ್ರಿ ಅಜ್ಜಿ, ಚಲೋ ಐತ್ರಿ ಸೀರೆ, ಮಸ್ತ್ ಅಂದ್ರೆ ಮಸ್ತ್ ಐತಿ, ನನಗೆ ಭಾಳ ಇಷ್ಟ ಆತ. ಮತ್ತ ಬ್ಲೌಸ್ ಅದು ಹೊಲಸ್ಕೊಂಡು ಹಬ್ಬದ ದಿವಸ ಹಾಕೋಬೇಕಾ ಬೇಡವಾ? ಇಲ್ರಿ ಅಜ್ಜಿ, ಈಗ ಬ್ಲೌಸ್ ಅರ್ಜೆಂಟಿಗೆ ಹೊಲ್ ಕೊಟ್ರೆ ಚಲೋ ಆಗಂಗಿಲ್ರಿ, ಕೆಡ್ಸ್ಬಿಡ್ತಾಳಕಿ. ಪಿಟಿ ಪಿಟಿನಾರ ಹೊಲಿತಾಳ ಇಲ್ಲ ಭಾಳ ಲೂಸ್ ಹೊಲಿತಾರ ಅಗ್ದಿ. ಅದು ಕರೆ ಬಿಡುವ. ಅದಕ್ಕೆ ಈ ಹಬ್ಬ ಎಲ್ಲ ಆಗ್ಲಿ, ಒಂದ್ ದಿವಸ ಹೋಗಿ ಚಂದಾಗಿ ಹೆಂಗ್ ಹೊಲಿಬೇಕಂತ ಹೇಳ್ಕೊಟ್ಟು ಪಿಕೋ ಫಾಲ್ಸ್ ಮಾಡ್ಸಿ ತಗೊಂಬಂದ್ಬಿಡ್ತೇನೆ.
ಅಲ್ಲ, ಮತ್ತೆ ಈಗ ಹಬ್ಬಕ್ಕೆ ನೋಡ್ಕೊಳ್ಳೋರು ನೀವು?
ಹಬ್ಬಕ್ಕೆ ಐತ್ರಿ, ಇನ್ನೊಂದ್ ಸೀರೆ ಐತಿ, ಅದನ್ನ ಉಟ್ಕೊಂತೇನೆ. ಈಗ ಮುಂದ ನಮ್ಮ ಚಿಕ್ಕಪ್ಪಂದ ಮಗಂದ ಮದುವೆ ಐತಲ್ರಿ, ಆ ಮದ್ವೆಗೆ ಆ ಸೀರೆ ಉಟ್ಕೊಂತೇನೆ, ಮಸ್ತ್ ಐತಿ ಸೀರೆ.
ನೋಡ್ವಾ, ಏನ ನಿಮ್ಗ ಗೊತ್ತಾಕಾವು, ಏನ್ ಮಾಡ್ತೀರಿ ನೋಡಿ ನೀವ.
ಈ ಸಲ ಹಬ್ಬಕ್ಕ ನಮ್ಮ ಪ್ರೀತಿ ಬೇಕಿಲ್ಲ, ಮುಂದಿನ ವರ್ಷದಿಂದ ಆಕಿ ಮಗನ ಮಗಳು ಇರ್ತತ್ ನೋಡು. ಇಷ್ಟು ಸೇರಿ ಚಂದಾಗಿ ಹಬ್ಬ ಆಚರಿಸೋದು. ಏನ್ ಬಿಡ್ರಿ ಅಜ್ಜಿ, ದಿನ ಆ ಅನ್ನೋದ್ರೊಳಗೆ ಬಂದ್ ಹೋಕಾವ್ ನೋಡ್ರಿ. ಮೊನ್ನೆ ನಮ್ಮ ಆದಿ ಹುಟ್ಟಿತ್ತು, ಮೊನ್ನೆ ಏನು ಬಾಣಂತನ ಮಾಡ್ಸ್ಕೊಂಡಂಗ ಆಗೈತಿ, ತಿರ್ಗಾ ಈಗ 2 ವರ್ಷದಾಗ ನೋಡ್ರವ. ಹುನ್ವಾ, ಅದರ ಏನ್ ಮಾತಾಡ್ತತಿ.
ಸೀತಾ ನಡಿ, ಅವು ಬೇವ್ ಮಾಡಕ ಏನನ್ನದ ನೋಡ್ಕೊಡು, ನೋಡ್ತೀನಿ ತೆಗೆದಿಡ್ತೀನಿ, ಸಂಜಿಕ ಮಾಡಿಟ್ರಾತ್.
ಬರ್ರಿ ಅತ್ತಿ, ಕೊಡ್ತೇನೆ.
ಅತ್ತಿ ಏನ್ವಾ ಅದ ನೋಡ್ ಬರ್ರಿ ಏನೇನೈತಿ ಅಂತ ಹೇಳಿ, ಮತ್ತೇನಾರ ಬೇಕಾದ್ರೆ ತರ್ಸಾಕ್ ಬರ್ತೈತಿ.
ನಡಿವ.
ಅವ್ವ, ಹಬ್ಬಕ್ಕೆ ಮತ್ತೆ ಬೇವದು ಮಾಡಿಡ್ಬೇಕಲ್ಲ? ಮಾಡಿಡಣ, ಇಷ್ಟು ಮಾಡಿಡಣ. ನಾಳೆ ಮುಂಜಾನೆ ಜಳಕ ಮಾಡಿ ಮಾಡಿಟ್ಬಿಡನ್ ತಗೋ. ನಿನ್ನೆ ನೀನ್ ಮಾಡಿದ ಪಾನಿಪುರಿ ಎಲ್ಲಾರ್ಗೂ ಭಾರಿ ಇಷ್ಟ ಆತ್ ನೋಡು. ಹ್ಞೂ ಬೇವ, ಎಲ್ಲಾರ್ಗೂ ಇಷ್ಟ ಆತ. ಪ್ರೀತಿ ಅಕ್ಕ ಅಂತೂ ಎಷ್ಟು ಇಷ್ಟ ಪಡ್ತಿನ್ಲ ಅಂದ್ರ ಆಕಿಗ ಯಾವಾಗ ಬೇಕಾವ ಮಾಡ್ಸ್ಕೊಂಡ್ ತಿಂತಾಳಂತ ನೋಡು. ಮೊದ್ಲದು ಮಡ್ಕಿ ಪಳಗಿಸ್ಬೇಕು. ಪಳಗಿಸಿಟ್ರ ಆಕಿಗೆ ಯಾವಾಗ ಬೇಕಾವ ಮಾಡ್ಕೊಡಕ್ ಬರ್ತೈತಿ. ಮತ್ತೆ ಡೆಲಿವರಿ ಆದ್ರ ಏನೋ ತಿನ್ನಕ್ ಆಗಂಗಿಲ್ಲ ಈಗ. ಹೌದ್ ಬೇವ, ಪಾಪ ಒಳ್ಳೆ ಮನಸ್ಸು. ಒಳ್ಳೆ ಈಗ ಆಗಾಳ. ಮೊದ್ಲೇಕಿಗೆ ಭಾಳ ಇದು ಇತ್ತು. ಹೌದವ, ಗೊತ್ತಾತ್ ನನಗೂ. ಆದ್ರೀಗ ಭಾಳ ಬದ್ಲಾಗ್ಯಾರ. ಆಕಿ ನನ್ನ ಜೋಡಿ ಇದ್ಲಲ್ಲವ ಕೆಲ್ಸಕ್ಕೆ ಮನ್ಯಾಗ ಪಾರ್ವತಿ ಅಂತ ಹೇಳಿ. ಹ್ಞೂ, ಆಕಿನ ಜೈಲ್ನಾಗದಲ್ಲ ಅಂತಲ್ಲೀಗ. ಹ್ಞೂನ್ವಾ, ಮಾಡಬಾರ್ದು ಕೆಲಸ ಮಾಡಿದ್ರೆ ಹಂಗಾಗದು. ತಣ್ಣಗೆ ಎಷ್ಟು ಚಂದ ಕೆಲಸ ಮಾಡ್ಕೊಂಡು ನನ್ನ ಜೋಡಿ ಕೂಡ್ಕೊಂಡು ಹೊಂಟಿದ್ಲ. ಏನನ್ನ ಮಾಡಿ ಈಗ ಜೈಲ್ನಾಗ ಐತ್ ನೋಡು. ಹೌದ್ ಬಿಡ್ಬೇಯವ್ವ, ಏನೋ ತಪ್ಪಾಗೈತಿ ಅಂತ ಹೇಳಿ ಅಪ್ಪವ್ರ ಹತ್ರ ಬಂದು ಕೇಳಿದ್ಲ ಅಂದಿದ್ರ ಒಂದ್ ಪಾಡಿಗೆ ಎಲ್ಲಾರ ಏನಾರ ಒಂದು ಸಣ್ಣ ಕೆಲಸನಾರ ಕೊಡ್ಸೋರು. ಹಿಂಗ್ ಮಾಡಿದ್ರಿಂದ ಏನ್ ಮಾಡ್ತಾಳ ಏನ. ಹ್ಞೂನ್ವಾ, ಗಂಜಿ ಕುಡಿದ್ರು ಪರವಾಗಿಲ್ಲ, ನಿಯತ್ತಾಗ ಬದುಕ್ಬೇಕು. ಬಾರ್ವಾ ಪ್ರೀತಿ, ಏನ್ ಬೇಕಾಗಿತ್ತ? ಏನಿಲ್ಲ ಜಿ, ಹಂಗ ಅಲ್ಲಿ ಹೊರಗೆ ಕುಂತ್ ಕುಂತ ಬ್ಯಾಸರಾಗತ್ತಿತ್ತ, ಅದಕ್ಕೆ ಏನ್ ಮಾಡಾಕತ್ತೀರಿ ಅಂತ ನೋಡಕ್ ಬಂದೆ. ಯಾಕಕ್ಕ, ಏನಾರ ಬೇಕಿತ್ತಾ? ಏನಿಲ್ವಾ, ಹಂಗ ಕುಂತ್ ಕುಂತ ಬೇಜಾರವ. ಅಲ್ಲೇ ನಮ್ಮ ಮನ್ಯಾಗ ಎಷ್ಟು ಚಂದ ಹೊತ್ತು ಹೋಗಿತ್ತು ಗೊತ್ತೇನ? ಇಲ್ಲಿ ಒಟ್ಟ ನನಗೆ ಟೈಮ ಸರಿವಲ್ದು. ಅಲ್ಲೇ ನಿನ್ ಮಗ ಇದ್ನಲ್ಲ, ಅದಕ್ಕೆ ಟೈಮ್ ಸರಿತಿತ್ತು. ಇಲ್ಲಿ ಯಾರು ಇಲ್ಲ. ಇನ್ನೂ ಸ್ವಲ್ಪ ದಿವಸ ತಡಿಯಕ, ನಿನಗೂ ಒಂದು ಮಗನ ಮಗಳ ಬರ್ತತಿ. ಅವಾಗ ಮತ್ತೆ ನಿನಗೆ ಬೇಕಂದ್ರೂ ಟೈಮ್ ಸಿಗಂಗಿಲ್ಲ. ನಿನ್ ಮಕ್ಳೆಲ್ಲ ಹೋಗ್ಯಾವು? ಅವ್ರನ್ನ ಅವ್ರ ಮಾವನ್ ಮನೆ ಕಳ್ಸೇನಕ್ಕ. ಯಾಕ? ಅದ ನಮ್ಮ ಅಣ್ಣ ಬಾಳ ಇದು ಮಾಡಕತ್ತಿದ್ನ. ಅವ್ರ ಮಕ್ಳದಾರಲ್ಲಕ್ಕ, ಅವರು ಆಟ ಆಡ್ಬೇಕು. ಮತ್ತೆ ಇವ್ರಂದ್ರ ಬಾಳ ಪ್ರೀತಿ ನನ್ನ ಮಕ್ಳನ್ ಕಂಡ್ರ. ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕು? ಹಂಗಾಗಿ ಶಾಲೆ ಸೂಟಿ ಕೊಡ್ತಲ್ಲ, ಕಳ್ಸೇನಿ. ಈಗ ಯಾಕೆ ಕಳ್ಸಿದಿ? ಇನ್ನೂ ಸ್ವಲ್ಪ ದಿವ್ಸ ಬಿಟ್ಟು ಕಳ್ಸ್ಬೇಕ ಬೇಡ? ಇಲ್ವಾ, ಬಾಳ ದಾಂದ್ಲಿ ಹಾಕ್ತಿದ್ವಾ ಇಲ್ಲೇ ಮನ್ಯಾಗ, ಹಂಗಾಗಿ ಅವ್ರ ಮಾವನು ಕರ್ದ, ಅದಕ್ಕೆ ಕಳ್ಸಿದ್ವಿ. ಹೌದನಾ? ಹೋಗ್ಲಿ ತಗೋ. ಮತ್ತೆ ಅವ್ರದ್ದು ಶಾಲೆ ಇದ್ದಾಗ ಓದಿ ಓದಿ ಬೇಜಾರಾಗಿರ್ತದ. ಮತ್ತೆ ಈಗ ಸೂಟಿ ಕೊಟ್ಟು ಕೂಡ್ಲೆ ಅವಕ್ಕೂ ಅಡ್ಡಾಡ್ಬೇಕಂತಿರ್ತತಿ. ಬರ್ಲಿ ತಗೋ. ಅಕ್ಕ, ಏನಾರ ಮಾಡ್ಕೊಡ್ಲೇನಾ? ಏನು ಬೇಡ ತಗೋ. ಅಂದಂಗ ಹಬ್ಬಕ್ಕೆ ಏನ್ ಮಾಡಕತ್ತೀರಿ? ಆ ಹಬ್ಬಕ್ಕ ಇದು ಏನದ, ಅವತ್ತಿನ ದಿವಸ ಹೋಳಿಗೆ ಮಾಡ್ಬೇಕಾ, ಒಂದ್ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಬೇಕು, ಮತ್ತೆ ಈಗ ಬೇವು ಮಾಡಿಡ್ಬೇಕು. ಹೌದಾ? ಮತ್ತೆ ನಿಂಗೆ ಏನಾರ ತಿನ್ನಂಗಾಗೈತೇನ್ವಾ? ಏನು ಇಲ್ಲಿ ಬಿಡ್ಬೇ ಅಮ್ಮ, ಒಂಥರ ಏನು ತಿನ್ಬೇಕು ಅನಿಸ್ವಲ್ದು, ಬ್ಯಾಡನು ಅನಿಸ್ವಲ್ದು. ಲಕ್ಷ್ಮಿ, ಸಂಜೆ ಮುಂದೆ ಹಂಗ ಹೊರಗೆ ಅಡ್ಡಾಡ್ಕೊಂಡ್ ಬರೋಣ. ಯಾಕಕ್ಕ, ಏನಾರ ತರದೈತಾ? ಏನು ಇಲ್ಲ, ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಬರಕತ್ತೈತ, ಅದಕ್ಕೆ ನೋಡ್ ಬರೋಣ. ಮತ್ತೆ ಹಬ್ಬಕ್ಕ ಏನು ಡ್ರೆಸ್ ತಗೊಂಡಿಲ್ಲಲ್ಲ, ನಿಂಗೊಂದ್ ಸೀರೆ, ನಿಮ್ಮ ಅಮ್ಮಗೊಂದ್ ಸೀರೆ, ನನಗೊಂದು ಡ್ರೆಸ್ ತಗೊಂಬರೋಣ ಅಂತ. ಮತ್ತೆ ಹಂಗ ನಿನ್ ಮಕ್ಳಿಗೂ ಡ್ರೆಸ್ ಕೊಡ್ಸೋಣ ಅಂತಂದ್ ಹೇಳಿ ಅನ್ಕೊಂಡೆ. ಮತ್ತೆ ಅವ್ರಿಲ್ಲಲ್ಲ, ನೀನ ಬಾ, ನಿನ್ ಯಾವ್ ಬೇಕು ನೋಡು ಅವು ತಗೋ, ಸೈಜ್ ನಿನ್ಗೆ ಗೊತ್ತಾಕೈತಿ. ಅಯ್ಯೋ ಅಕ್ಕ, ಬ್ಯಾಡ್ ಬಿಡಕ್ಕ. ನೋಡು, ಈ ಯುಗಾದಿ ಹಬ್ಬಕ್ಕ ನಾ ಇಲ್ಲದೇನಿ, ನಾ ಏನ್ ಕೊಡ್ಸೇನೆ ಅದು ಸುಮ್ ತಗೋಬೇಕು ನೋಡು. ಅಕ್ಕ, ನೀನು ಒಬ್ಬಾಕಿ ಅಕ್ಕ ಅಂತಿದಿ, ಮತ್ತೆ ಕೊಡ್ಸಿದ್ದು ತಗೊಳಕ್ ಆಗಂಗಿಲ್ಲ. ಆ ಹುಡುಗರು ಇಲ್ಲೇ ಮನ್ಯಾಗ ಇದ್ದಿದ್ರ ಅವ್ರನ್ನ ಕರ್ಕೊಂಡೋಗಿ ನಾನು ಕೊಡ್ಸ್ಕೊಂಡ್ ಬರ್ಬೇಕಂತ ಪ್ಲಾನ್ ಮಾಡಿದ್ದೆ. ಮತ್ತೆ ಅವ್ರ ಊರಿಗೆ ಕಳ್ಸ್ಬಿಟ್ಟಿದ್ದಿ, ಅದಕ್ಕೆ ನೀನ ಬಾ. ಆ ತಗೋ ಅಕ್ಕ, ಸಂಜೆ ಮುಂದೆ ಹೋಗೋಣಂತ. ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೋ, ಹೋಗೋಣ. ಹ್ಞೂ ಅಕ್ಕ. ನೋಡುವ, ಇಂಥ ಚಲೋ ಮನಿ ಕೆಲಸ ಬಿಟ್ಟು ಏನಾಗಿತ್ತಕ್ಕಿ ಪಾರ್ವತಿ. ಹಂಗವ ಎಲ್ಲ ಋಣಾನು ಬಂದ ತಗೋ, ಹಗಲೆಲ್ಲ ನೆನ್ಸಕ್ ಹೋಗ್ಬೇಡ, ಬಾ ಕೆಲಸ ಮಾಡ್ಕೊಳ್ಳೋಣ. ಯವ್ವ, ಏನ್ ಮಾಡ್ಬೇಕೀಗ? ಇವತ್ತ ರೊಟ್ಟಿ ಮಾಡ್ಬಿಡೋಣ, ರೊಟ್ಟಿ ಪಲ್ಯ ಎಲ್ಲ ಮಾಡೋಣ. ಪದ್ಧತಿ ಸೇರಿ ಅಡಿಗೆ ಮಾಡಿದ್ರ ನಾಳೆ ಮತ್ತೆ ಏನ್ ಮಾಡ್ಬೇಕು ನೋಡ್ಬೇಕು. ನಾಡ್ದಕ್ ಮತ್ತೆ ರೊಟ್ಟಿ ಮಾಡಕ್ ಆಗಂಗಿಲ್ಲ. ಹ್ಞೂ, ಅಮಾಸೆ ದಿವಸನೂ ಆಗಲ್ಲ, ಹಬ್ಬದ ದಿವಸನೂ ಆಗಲ್ಲ, ಇವತ್ತು ನಾಳೆನೇ ಇರೋದು. ನಾಳೆ ನಾಷ್ಟಕ್ಕ ಏನಾರ ಅಕ್ಕಿ ನೆನೆ ಹಾಕೇನ? ಹಾಕೇನಿ, ದೋಸೆಗೆ ಹಾಕೇನ್ ಬೇ. ಅಂದಂಗ ಈಗ ಸಾಯಂಕಾಲ ಈಕಿ ಪ್ರೀತಿ ಅಕ್ಕ ಅರ್ಬಿ ಕೊಡ್ಸಕ್ ಕರ್ಕೊಂಡು ಹೋಗ್ತೇನೆ ಅಂದಾಳ. ಬಂದ್ಮೇಲೆ ಎಷ್ಟೊತ್ತಾಕೈತೇನು ಆ ರುಬ್ಬಕ್ಕ? ಏನ್ ಚಿಂತೆ ಮಾಡ್ಬೇಡ ತಗೋ, ಒಂದ್ 6-7 ಗಂಟೆ ಸುಮಾರು ನಾನು ರುಬ್ಬಿಡ್ತೇನೆ. ಈಗೇನ್ ಬಿಸಿಲೈತಿ, ಚಂದಾಗಿ ಹುದುಗ್ ಬರ್ತೈತಿ. ಇರ್ಲಿ ತಗೋಬೆ, ನಾ ಬಂದ್ ರುಬ್ತೇನಂತ. ಬ್ಯಾಡ್ ಬ್ಯಾಡ್ ತಗೋ, ಒಂದ್ 7-7:30 ರುಬ್ಬಿಟ್ರ ಬೆಳಗಿಗೆ ದೋಸೆ ಹಾಕೋ. ಉಪ್ಪೇನು ಕುಡ್ಸಕ್ ಹೋಗ್ಬೇಡ್ಬೆ. ಇಲ್ಲ, ಮಾಡೋ ಮುಂದೆ ಹಾಕ್ ಮಾಡೋಣ. ಈಗೇನು ಬಿಸಿಲು ಇರ್ತೈತಲ್ಲ, ಉಪ್ಪು ಹಾಕೋದೇನ್ ಬೇಕಾಗಲ್ಲ. ಈ ಚಳಿಗಾಲದಾಗ ಆದ್ರೆ ರಾತ್ರಿನ ಉಪ್ಪು ಕಲಸಿಡ್ಬೇಕು. ಆ ತಗೋಬೆ, ನೀನು ಏನೋ ನೋಡು ಅಡ್ಗೆ ನೋಡ್ಕೋ, ನಾ ಒಂದಿಟ್ಟು ಬಾಂಡೆ ತಿಕ್ಕೊಂಬರ್ತೇನೆ. ಹ್ಞೂ ಹೋಗು.
ರೀ.
ಏನ?
ಅದ ಮತ್ತೀಗ ಹಬ್ಬ ಬಂತಲ್ಲ, ಪ್ರೀತಿಗ ಸೀರೆ ಅದು ಕೊಡಿಸ್ಬೇಕಿತ್ತು.
ಹಾ ಹೌದು, ಸಂಜೆ ಮುಂದೆ ನೀನು ಪ್ರೀತಿ ಎಲ್ಲ ಹೋಗಿ ಏನೇನ್ ಬೇಕು ನೋಡ್ತೊಂಬ. ಹಂಗ ಅವು ಪಾಪ ಆಕಿ ಈಕಿ ಲಕ್ಷ್ಮಿ ಅದಾಳಲ್ಲ, ಆಕಿ ಮಕ್ಳಿಗೂ ಅರ್ಬಿ ಕೊಡ್ಸ್ಕೊಂಬಂದ್ಬಿಡು.
ಅವು ಹುಡುಗರ ಅವ್ರ ಮಾವನ ಮನೆ ಕಳ್ಸಾಳ ನೋಡ್ರಿ ಆಕಿ.
ಅಯ್ಯ, ಹಬ್ಬದ ಮುಂದೆ ಕಳ್ಸಾಳಲ್ಲ, ಹಬ್ಬ ಮಾಡ್ಯಾರ ಕಳ್ಸ್ಬೇಕ ಬೇಡ?
ಮೊನ್ನೆ ಅವ್ರ ಅಣ್ಣ ಬಂದಿದ್ನಲ್ಲ, ಆ ಹುಡುಗನ್ ಕರ್ಕೊಂಡು ಹೋಗಕ ಬಂದಿದ್ನಂತ ನೋಡ್ರಿ.
ಅದ ಅಂತ ನೀ ಯಾಕ ಹುಡುಗರು ಕಾಣಕವಲ್ರಲ್ಲ ಅಂತೇಳಿ ಎಲ್ಲರಲ್ಲ ಅವ್ರ ಮನ್ಯಾಗ ಬಿಟ್ಟು ಬಂದಾರ ಏನ ಅಂತ ಅನ್ಕೊಂಡೇನಿ. ಮತ್ ನಾವು ರಾತ್ರಿ ಲೇಟಾಗಿ ಬರ್ತೇವ, ಒಳಗ್ ಮಕ್ಕೊಂಡಿರ್ತಾರ ಅಂತ ನಾನು ತಿಳ್ಕೊಂಡೇನಿ. ಯಾಕ ಈಗ ಒಂದ್ 4 ದಿವಸ ಅದು ಕಂಡೇ ಇಲ್ಲ.
ಇಲ್ಲ, ಅಲ್ಲಿ ಕಳ್ಸಾಳ.
ಪ್ರೀತಿ.
ನೀ ಬಂದಿದ್ದು ಚಲೋನ ಆತ್ ನೋಡು. ನಿಮ್ಮ ಅಪ್ಪಾಜಿ ಏನ ಹಬ್ಬಕ್ಕೆ ನಿಂಗೆ ಡ್ರೆಸ್ ಕೊಡಿಸ್ತಾರಂತ, ಸಂಜೆಗೆ ಹೋಗಿ ತೊಗೊಂಬರಂತ ತಗೋ. ಹ್ಞೂ ಮಮ್ಮಿ, ಸಾಯಂಕಾಲ ನಾನು ಲಕ್ಷ್ಮೀನ್ ಕರ್ಕೊಂಡು ಹೋಗಿ ತೊಗೊಂಬರ್ತೇನೆ ತಗೋ. ನಾನು ಬರ್ತೇನೆ ತಗೊಳ. ಅದ ಹಂಗ ಹುಡುಗರಿಗೂ ಅರ್ಬಿ ತಗೋಬೇಕಿತ್ತ. ಏನ ಅಪ್ಪ ಮಗಳ ಇಬ್ರು ಒಂದ ಮನಸ್ಥಿತಿ ಬಿಟ್ಟಿರಿ ಯಾಕೆ ಮಮ್ಮಿ? ಇದ ಈಗಾರ ನಿಮ್ಮಪ್ಪನು ಅದ್ನ ಅಂದ, ನೀನು ಬಂದಕಿನ ನೀನು ಹಂಗ ಅನ್ನಕತ್ತಿದಿ ನೋಡು. ಪಾಪ ಬಡೂರಲ್ ಮಮ್ಮಿ, ನಾ ಕೊಡಿಸ್ತೇನೆ, ಯಾರು ಕೊಡಿಸ್ಬೇಕು ಅವಕ್ಕ? ಏನ ಕೊಡ್ಸಿರ ಒಂದಿಟ್ಟು ಖುಷಿಯಿಂದ ಹಾಕೊಂಡು ಅಡ್ಡಾಡ್ತಾವ, ಅವಕ್ರ ಖುಷಿ ಮುಂದೆ ಬೇರೆ ಏನೈತೆ ಹೇಳ.
ಅದಕ್ಕ ನೋಡಿದ್ರ ಆಕಿ ಅವ್ರ ಮಾವನ ಊರಿಗೆ ಕಳ್ಸ್ಬಿಟ್ಟಾಳಂತ ಹುಡುಗರ್ನ.
ಅವು ರಜಕ್ಕೆಲ್ಲೂ ಹೋಗಿರಂಗಿಲ್ಲಲ್ಲ, ಅವ್ರ ಮಾವನ ಭಾಳ ಫೋರ್ಸ್ ಮಾಡಿದಂತ, ಹಂಗಾಗಿ ಕರ್ಕೊಂಡು ಹೋಗ್ಯಾರ. ಹಬ್ಬ ಆದ್ಮೇಲೆ ಕಳ್ಸಿದ್ರೆ ನಡೀತಿತ್ತು. ನಾನು ಅದನ್ನ ಅಂದೆ, ಮತ್ತೆ ಏನ ಬಿಡ, ಅವ್ರದ್ದು ಪಾಪ ಏನೈತೆ ಏನ. ಇರ್ಲಿ ತಗೋ, ಸಾಯಂಕಾಲ ಹಂಗಾರ ನೀವಿಬ್ರು ಹೋಗಿ ತಗೊಂಬರ್ತೀರಾ? ಹ್ಞೂ ಮಮ್ಮಿ.
ಹಂಗಾರ ಹುಷಾರಿ ನೋಡುವ. ಇವ್ನ್ ಹೇಳ್ತಾನೆ ತಗೋ ದಿನೇಶ್ಗ, ಅವ್ನ್ ಗಾಡ್ಯಾಗ ಕರ್ಕೊಂಡು ಹೋಗಿ ಬರ್ತಾನ, ಹುಷಾರಿಂದ ಹೋಗ್ಬಾ.
ಹ್ಞೂ ಅಪ್ಪಾಜಿ. ಯಾಕ ಒಂದಿಟ್ಟು ಸುಸ್ತಾದಂಗ ಆಕತ್ತೈತಿ, ಕುಂದಿರ್ತೇನೆ. ಭಾಳ ತನ ನಿಲ್ಬಾರ್ದು, ನೀನು ಹಂಗ ಅಡ್ಡಾಡ್ದ ಅಡ್ಡಾಡ್ದ ಮಾಡ್ತಿದ್ದಿ ನೋಡು. ಇಲ್ಲ, ಅಲ್ಲೊಂದು ಸ್ವಲ್ಪ ಅಡ್ಡಾಡ್ಕೊಂಡ್ ಬಂದೆ, ವಾಕಿಂಗ್ ಮಾಡಿ ಬಂದೆ, ಹಂಗಾಗಿ ಸುಸ್ತಾದಂಗ ಆಗತೈತಿ.
ಕುಂದ್ರು ಬಾ ಕುಂದ್ರು.
ಇವತ್ತೇನ ಅಪ್ಪಾಜಿ ಇನ್ನೂ ಫ್ರೀ ಅದಾರ?
ಏನಿಲ್ವಾ, ಈಗ ಒಂದ್ 2 ದಿವಸ ಸ್ವಲ್ಪ ಫ್ರೀ ಅದೇ ನಾನು.
ಹ್ಞೂ, ಅದಕ್ಕೆ ಅಂತಾನೆ.
ಅದು ನಿನ್ನೆ ಒಂದು ಮೀಟಿಂಗ್ ಇತ್ತಲ್ಲ, ಸಕ್ಸಸ್ ಆತು. ಈಗ ಒಂದ್ ವಾರ ಸ್ವಲ್ಪ ಫ್ರೀ ನೋಡು.
ಚಲೋ ಆತು, ಹಬ್ಬ ಮಾಡ್ಬೋದು.
ಅಂದಂಗ ಇವತ್ತು ನಿನ್ ಮಗ ಬರಕತ್ತಾನ.
ಇವತ್ತು ಬರಕತ್ತನ? ಮುಂದಿನ ವಾರ ಅಲ್ರಿ?
ಏನೇನ್ವಾ, ನನಗೂ ಹಂಗ ಅಂದಿದ್ದ ಮುಂದಿನ ವಾರ ಬರ್ತೀನಿ ಅಂತ ಹೇಳಿ. ನೋಡಿದ್ರ ಈಗ ಒಂದ್ 10 ನಿಮಿಷದಿಂದ ಫೋನ್ ಹಚ್ಚಿ ಏರ್ಪೋರ್ಟಿಗೆ ಬಂದೇವಿ, ಇನ್ನೂ ಸ್ವಲ್ಪ ಹೊತ್ತಿಗೆ ಬರ್ತೇವಿ ಅಂತ ಹೇಳಿ ಹೇಳಿದ.
ಹೌದಾ? ಏನ್ರಿ ಇದು?
ಏನು ಕರೆನ ಏರ್ಪೋರ್ಟ್ನಾಗ ಅದಾರೋ ಏನು ಇಲ್ಲೇ ಎಲ್ಲರ ಊರ್ನಾಗ ಹೊರಗಿದ್ದು ಫೋನ್ ಮಾಡಿದ್ನೋ ಏನೋ ಒಂದು ಗೊತ್ತಾಗಲ್ದು.
ಹೋಗ್ರಿ ಅಪ್ಪಾಜಿ, ಹಂಗ್ಯಾಕ್ ಮಾಡ್ತಾನ ಅವನು? ಇಲ್ಲ ಪ್ರೀತಿ, ಮೊನ್ನೆ ಏನು ಫೋನ್ ಮಾಡ್ದಾಗ ಹೇಳೋಣ ಮುಂದಿನ ವಾರ ಬರ್ತೇನೆ ಅಂತ ಹೇಳಿ, ಅದೇ ನಿಂತ ಗಡ ಬಂದ. ಏನ ಬಿಡು, ಸರ್ಪ್ರೈಸ್ ಕೊಡಕ್ ಇರ್ಬೇಕ.
ಏನೇನ್ವಾ ನಿಮ್ಮ ಅಣ್ಣನ ಹಕೀಕತ್ತ ನನಗೆ ಗೊತ್ತಾಗಲ್ದಾಗೈತೆ ನೋಡು.
ಬಿಡ್ರಿ ಪಾಪ, ಯಾಕೆ ಹಂಗೆ ಮಾತಾಡ್ತೀರಿ?
ಮತ್ತೇನ ಮುಂದಿನ ವಾರ ಬರ್ತೇನೆ ಅಂತ ನೋಡಿದ್ರ ಈಗ ಫೋನ್ ಹಚ್ಚಿ ಇಲ್ಲೇ ಬೆಂಗಳೂರಿನಾಗ ಅದೀನಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬರ್ತೇನೆ ಅಂತ ಅಂದ. ಇನ್ನೊಂದ್ 5 ನಿಮಿಷಕ್ಕೆ ಇಲ್ಲಿ ಬಂದ್ರು ಬಂದ.
ಅದ್ರಾಗ ಏನೈತಿ?
ಅದ್ರಾಗ ಏನಾಯ್ತಾ, ಬೆಂಗಳೂರಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನ ಇಲ್ಲ ಅಂದ್ರು ಒಂದ್ 8 ತಾಸರ ಬೇಕು. ಅಗದಿ ಫಾಸ್ಟ್ ಬರ್ತೇನೆ ಅಂದ್ರೆ ಒಂದ್ 6 ತಾಸರ ಬೇಕು. ಮತ್ತೆ ಈಗ ಇನ್ನೊಂದ್ 5 ನಿಮಿಷಕ್ಕೆ ಬಂದ ಅಂತ ಅಂದ್ರೆ ಆಶ್ಚರ್ಯ ಆಗದೆ ಇರ್ತದ.
ಯಾಕಪ್ಪಾಜಿ, ಮತ್ತೆ ಹುಬ್ಳಿಗೆ ಬಂದು ಇಲ್ಲಿಗೆ ಬಂದ್ರ ಸ್ವಲ್ಪ ಟೈಮ್ ಹಿಡಿತೈತಲ್ಲ, ಭಾಳ ಏನಾಗಂಗಿಲ್ಲ.
ನಿಮ್ಗೆಲ್ಲ ಗೊತ್ತಾಗಂಗಿಲ್ಲ ತಗೋರಿ. ಹಾ, ಈಗ ನಾ ಏನು ಹೇಳಲ್ಲ, ಮುಂದೆ ಎಲ್ಲ ನಿಮ್ಗೆ ಗೊತ್ತಾಕತ್ತಲ್ಲ, ಅವತ್ ನೀವ ಮಾತಾಡ್ತೀರಿ.
ಏನ ಬಿಡ್ರಿ, ನಿಮ್ಗಂತ್ರ ಆ ಹುಡುಗನ ಮೇಲೆ ಬರೀ ಏನಾರ ಹೇಳೋದ ಒಂದ್ ಆಗ್ಬಿಟ್ಟೈತಿ. ಯಾಕೆ ಮಮ್ಮಿ ಏನಾತು? ಏನಿಲ್ಲ ಬಿಡ, ನಿಮ್ಮ ಅಪ್ಪಾಜಿ ಒಂದು ಹಂಗ.
ಈಗ ನಾ ಏನು ಹೇಳಂಗಿಲ್ಲ, ನನಗೆಲ್ಲ ಕನ್ಫರ್ಮ್ ಆಗ್ಬೇಕು, ಅವತ್ತು ಬಂದು ಮಾತಾಡ್ತೇನೆ.
ಯಾಕಪ್ಪಾಜಿ ಏನಾತು?
ಏನಿಲ್ಲವ, ಈಗ ನನ್ನ ಹತ್ರ ಪ್ರೂಫ್ ಇಲ್ಲ. ಪ್ರೂಫ್ ಇಲ್ದಂಗೆ ಮಾತಾಡಿದ್ರೆ ಯಾರು ಬೆಲೆ ಕೊಡಂಗಿಲ್ಲ. ಪ್ರೂಫ್ ಇಟ್ಕೊಂಡು ಬಂದು ಮಾತಾಡಿದ್ರೆ ಅವಾಗ ಗೊತ್ತಾಕೈತಿ.
ಈಗ ಪ್ರೀತಿ, ನೀ ಸುಮ್ಮನೆ ಭಾಳ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ನಂದು ನಿಮ್ಮ ಅಪ್ಪಾಜಿದು ಬೇರೆ ಅದು ಮ್ಯಾಟ್ರ ಬಿಡು.
ನೋಡಲ್ಲ, ಅಂತಿಂದಂಗ ಬಂದ ನೋಡಿ ನಿನ್ ಮಗ.
ಹರೀಶ ಅಣ್ಣ.
ಆರಾಮ ಪ್ರೀತಿ? ಮಮ್ಮಿ ಆರಾಮ? ಅಪ್ಪಾಜಿ ಆರಾಮದಿರಿ?
ಹ್ಞೂ ಅಣ್ಣ, ನಾವು ಆರಾಮದೇವಿ ನೋಡು. ಹ್ಞೂನ್ಪ, ನಾವು ಆರಾಮದೇವಿ. ಮತ್ತು ಈಗ ನಿಮ್ಮಪ್ಪ ಅನ್ನಕತ್ತಿದ್ರ ಬೆಂಗಳೂರಿಗೆ ಬಂದಿದ್ದಿ, ಮತ್ತೆ ಇನ್ನೂ ಸ್ವಲ್ಪ ಹೊತ್ತಿಗೆ ಬರ್ತೇನೆ ಅಂತ ಫೋನ್ ಹಚ್ಚಿದ್ದಂತ.
ಅದು ಬೆಂಗಳೂರಿಗೆ ಬಂದಲ್ಲ, ಅಲ್ಲಿಂದ ನಾ ಹುಬ್ಳಿಗೆ ಫ್ಲೈಟ್ ಟಿಕೆಟ್ ಮಾಡಿದ್ದೆ. ಮತ್ತೆ ಅಲ್ಲಿಂದ ಮನೆ ಎಷ್ಟು ದೂರ ಐತಿ, ಅದಕ್ಕೆ ಜಲ್ದಿ ಬಂದೆ. ಅಪ್ಪ ಹರೀಶ, ಆರಾಮದಿಯಪ್ಪ? ಹ್ಞೂ ರೀ ಅಪ್ಪಾಜಿ, ಆರಾಮದೇನಿ. ಹೋಗಪ್ಪ, ಹೋಗು, ಕೈ ಕಾಲು ಮುಖ ತೊಳ್ಕೊ, ಏನಾರ ಒಂದಿಷ್ಟು ತಿನ್ನು.
ಅಂದಂಗ ಈಕೆ ಎಲ್ಲದಾಳ ಸುಮಾ?
ಸುಮಾ, ಏ ಸುಮಾ ಬಾರ ಇಲ್ಲೇ.
ಅಣ್ಣ, ಹುಡುಗರು ಎಲ್ಲದಾರ?
ಅವರು ಭಾಳ ಸುಸ್ತಾಗಿದ್ರಲ್ಲ, ನಿದ್ದೆ ಮಾಡಕತ್ತಿದ್ರು, ಹಂಗಾಗಿ ಮ್ಯಾಲ್ ರೂಮ್ನೇ ಮಲಗಿಸಿ ಬಂದೆ. ಹೌದೇನಪ್ಪ? ಮತ್ತೆ ಈಗ ಊರಿಂದ ಊರಿಗೆ ಹೋಗಿ ಬಂದ್ರ ಹಂಗ. ಹೋಗ್ಪ, ನೀನು ಒಂದಿಷ್ಟು ಸುಧಾರ್ಸ್ಕೊ, ಏನಾರ ತಿನ್ನು.
What baby?
ಇಲ್ಲ, ಅಪ್ಪಾಜಿ ಮಮ್ಮಿ ಮೊದಲು ಮಾತಾಡ್ಸ.
ಏ ಹರೀಶ, ಯಾರನ್ನ ಕರ್ಕೊಂಬಂದಿಯೋ?
ಮಮ್ಮಿ, ಈಕಿ ನಿನ್ ಸೊಸಿ ಸುಮಾ, ನೀನ ಹುಡುಕಿ ಮದುವೆ ಮಾಡಿದ್ದಲ್ಲ.
ಏನ ಸುಮಾನ? ನೋಡು ಬೇಬಿ, ನಿಮ್ಮಮ್ಮ ನನ್ನ ಹೇಗೆ ನೋಡ್ತಾ ಇದ್ದಾರೆ. ಏನು ಹರೀಶ, ಈಕಿಂದು ವ್ಯಾಸ ಭಾಷೆ ಎಲ್ಲ ಬದಲಾಗ್ಬಿಟ್ಟೈತಲ್ಲ, ನೋಡಿದ್ರೆ ನನಗೆ ತಲೆಗೆ ಹೂ ಅನ್ನಕತ್ತೈತಿ.
ಮಮ್ಮಿ, ಸುಸ್ತಾಗಿ ಬಂದೇವಿ, ನೀನ್ ನೋಡಿದ್ರೆ ಹಿಂಗೆ ಯಾಕೆ ಮಾಡಕತ್ತಿದ್ದಿ?
ರೀ, ಈಕಿ ನಮ್ಮನಿ ಸೊಸಿನ?
ಯಾವ ಫಾರಿನಿಗೆ ಹೋದ್ಮೇಲೆಲ್ಲ ಹಂಗ ತಗೋ, ಅದ್ರೊಳಗೆ ಏನೈತಿ? ಈಗ ನೀನ ನೋಡು ಹೆಂಗದಿದಿ, ಮತ್ತೆ ನೀ ಹಿಂಗದಿದಿ, ಮತ್ತೆ ಆಕಿ ಹಂಗಿರ್ಬಾರ್ದ?
ಅಲ್ರಿ, ಈಕೇನಕ್ಕೆ ಕನ್ನಡನ ಬಿಟ್ಬಿಟ್ಟು ಇಂಗ್ಲೀಷ್ ತುಂಡಿಗೆ ಹುಟ್ಟಾಳ ಅನ್ನೋರ್ ಗತೆ ಮಾತಾಡಕತ್ಬಿಟ್ಟಾಳ.
ಹಂಗ ಮತ್ತೆ ಅಲ್ಲೆಲ್ಲ ದಿನ ಇಂಗ್ಲೀಷ್ ಮಾತಾಡಿ ಮಾತಾಡಿ ರೂಢಿ ಆಗಿರ್ತೈತಿ. ಮತ್ತೆ ಬೇರೆ ಕಡೆ ಬಂದ ತಕ್ಷಣ ಮತ್ತೆ ಒಂದ ಸರಿ ಬದ್ಲಾಗಂದ್ರೆ ಹೆಂಗಾಕಾರ?
ಇಲ್ಲಿಂದ ಹೋದಾಗ ಆ ಕರ, ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದ್ರ?
ವಿಜಿ, ಅಷ್ಟೆಲ್ಲ ತಲೆಗೆ ಹಚ್ಕೊಳಕ್ ಹೋಗ್ಬೇಡ, ಈಗ ಬಿಡು ಮೊದ್ಲು.
ಅಲ್ರಿ, ಸಂಪ್ರದಾಯಸ್ಥ ಹೆಣ್ಮಗಳು ಬೇಕು ಅಂತೇಳಿ ನೋಡಿ ಹುಡುಕ್ಯಾಡಿ ಮದುವೆ ಮಾಡ್ಕೊಂಡ್ ಬಂದ್ರಿ, ನೋಡಿದ್ರಿ ಇದೇನ್ರಿ?
ಅವ ಸುಮಾ, ಆರಾಮದಿಯಾ?
ಹಾ ಮಾಮ, I am fine, how are you?
ಹಾ, ನಾನು ಆರಾಮಿದ್ದೀನಿ. ಹುಡುಗರೆಲ್ಲವಾ?
They are sleeping. ವೈನಿ, ಆರಾಮದಿರಿ? ಹಾ, I am fine, how are you? ಹಾ ವೈನಿ, ನಾನು ಆರಾಮದೇನ್ರಿ. Okay, I am very much tired. I want to go and sleep now. From past 2 to 3 days onwards I am not at all slept. You know, it's so difficult to come from Australia to India. ಅಯ್ಯೋ, I don't like it all. ವೈನಿ, ನೀವು ರೆಸ್ಟ್ ಮಾಡೋಗ್ರಿ. Yes, I want to. ಏನ್ಲ, ಆಕಿಗೇನು ಟೂ ಬಂದೈತೆ ಏನಂತ? ಅಯ್ಯೋ ಅತ್ತೆ, I didn't tell about the two. I want rest.
ಹೋಗುವ, ನೀನು ರೆಸ್ಟ್ ತಗೋ, ಆಮೇಲೆ ಮಾತಾಡು.
ಓಕೆ ಮಾಮ, thank you, bye everyone. Harisha, ಖರೆ ಹೇಳು, ಈಕಿ ನಾವು ನೋಡಿ ನಿನಗೆ ಮದುವೆ ಮಾಡಿದ ಹುಡುಗಿನ ಏನ ಬೇರೆಕಿನ?
ಮಮ್ಮಿ, ನೀವು ನೋಡಿ ತಂದಿದ್ ಸೊಸಿನ ಈಕಿ, ಯಾಕ?
ಇಲ್ಲಪ್ಪ, ಈಕಿನ ದ್ವೇಷ ಭಾಷೆ ಎಲ್ಲ ಬದಲಾಗ್ಬಿಟ್ಟೈತಿ. ಕನ್ನಡ ಮಾತಾಡ್ತಾಳೆ ಏನು ಮರ್ತಾಳ?
ಇಲ್ಲ ಮಮ್ಮಿ, ಮಾತಾಡ್ತಾಳ. ಆದ್ರ ನಾವೀಗ ಅಲ್ಲಿ ಹೆಚ್ಚು ಕಡಿಮೆ ಇಂಗ್ಲೀಷ್ನಾಗ ಮಾತಾಡ್ತೇವಲ್ಲ, ಸ್ವಲ್ಪ ಈಗ ಇನ್ನೂ ಅದ್ರೊಳಗೆ ಅದಾಳಕಿ. ಅದ್ರಾಗ ಬೇರೆ ಫ್ಲೈಟ್ನಾಗೆಲ್ಲ ಬಂದ್ವಲ್ಲ, ಹಂಗಾಗಿ ಸ್ವಲ್ಪ ಇನ್ನೂ ಅದಾಗ ಗುಂಗ್ನಾಗ ಅದಾಳ. ಮತ್ತೆ ಒಂದ್ ಸ್ವಲ್ಪ ತನ ಹೋತಂದ್ರ ಮತ್ತೆ ಸರಿ ಆಕಾಳ. ಹೋಗಪ್ಪ, ನೀನು ರೆಸ್ಟ್ ತಗೋ.
ಪ್ರೀತಿ, ಭಾಳ ವಜ್ಜೆತ್ವ ನಮ್ಮ ಜೀವನ. ಇದೇನು ಮಮ್ಮಿ, ಎಂಥ ಊರೊಳಗೆ ಇದ್ದಿದ್ಲು ನಮ್ಮ ವೈನಿ, ಏನು ಬರ್ತಿದ್ದೆ ಇಲ್ಲಕ್ಕೀಗ, ಏನು ಈಗ ಹಿಂಗೆ ನನಗೆ ಆಶ್ಚರ್ಯ ಆತ.
ಹಂಗವ, ಏನ್ ಮಾಡಕ್ಕಾಗಲ್ಲ. ಹೋಗುವ, ನೀನು ಒಂದ್ ಸ್ವಲ್ಪ ರೆಸ್ಟ್ ತಗೋ, ಆಮೇಲೆ ಸಂಜೆಗೆ ಹೋಗಿ ಬಟ್ಟೆ ಗಿಟ್ಟಿ ತಗೊಂಬ. ವಿಜಿ.
ರೀ, ನನ್ಗೆ ಯಾಕ ಚಿಂತೆ ತಕತೈತ್ರಿ?
ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೀನು ಅವ್ರನ್ನೇನು ತಡವಾಕ್ ಹೋಗ್ಬೇಡ, ಅವ್ರು ಆರಾಮಾಗಿ ರೆಸ್ಟ್ ತಗೊಳ್ಳಿ. ಪಾಪ, ಮೊದ್ಲೇ 2-3 ದಿವಸದಿಂದ ಜರ್ನಿ ಮಾಡೋರಿಗೆ ಸುಸ್ತಾಗಿರ್ತೈತಿ.
2-3 ದಿವಸ ಬೇಕ್ರಿ ಅಲ್ಲಿಂದ ಜರ್ನಿ ಮಾಡಿ ಬರಕ?
2-3 ದಿವಸ ಅಂದ್ರ ಪಾಪ ಅಲ್ಲಿಂದ ಬಿಡ್ತಿರ್ಬೇಕಲ್ಲ, ಹಿಂದಿನ ದಿವಸ ಎಲ್ಲ ನಿದ್ದಿರಲ್ಲ. ಆಮೇಲೆ ಏನೇನ್ ಬೇಕು ನೋಡವೆಲ್ಲ ಶಾಪಿಂಗ್ ಅದೆಲ್ಲ ಮಾಡ್ಕೊಂಡಿರ್ತಾರ, ಮತ್ತ ಫ್ಲೈಟ್ ಸಲುವಾಗಿ ಕಾಯ್ತಿರ್ತಾರ. ಈಗೇನ ಡೈರೆಕ್ಟ್ ಫ್ಲೈಟ್ ಆಗೈತಿ, ಅವಾಗ ಕಾದಿ ಬರ್ಬೇಕಿತ್ತು. ಆದ್ರೂ ಈಗ ಡೈರೆಕ್ಟ್ ಜರ್ನಿ ಅಂದ ತಕ್ಷಣ ಸುಸ್ತು ಭಾಳ ಆಗಿರ್ತೈತೆ ಅವ್ರಿಗೆ.
ಆಯ್ತು ತಗೋರಿ, ನಾನೇನು ಅವ್ರನ್ನ ತಡೋದಿಲ್ಲ, ಇರ್ಲಿ ತಗೋರಿ. ನನ್ಗೆ ಏನು ನಂಬಕ ಆಕತ್ತಿಲ್ಲ ಅಂದ್ರ ನಾವು ನೋಡಿ ಮದ್ವೆ ಮಾಡಿದ ಹುಡುಗಿನ ಆಕಿ ಅಂತ.
ಮಗ, ಆಕಿ ನಮ್ ಸುಮಾನ, ನಾವು ನೋಡಿ ಮದ್ವೆ ಮಾಡಿದ ಹುಡುಗಿ.
ಅಲ್ರಿ, ಇಲ್ಲಿಂದ ಹೋಗೋ ಮುಂದೆ ಹೆಂಗಿದ್ಲು, ಅಲ್ಲಿ ಹೋಗಿ ಬರೋಷ್ರೊಳಗೆ ಹೆಂಗೆ ಬದಲಾಗ್ಯಾಳಲ್ರಿ?
ಈಗ ಯಾಕೆ ಚಿಂತೆ ಮಾಡ್ತಿದಿ? ನನ್ಗ ಸ್ವಲ್ಪ ಕೆಲಸ ತಗೋ, ಹೋಗಿ ಬರ್ತೇನೆ ಹೊರಗೆ.
ಅಲ್ರಿ, ಇದ ಈಗರ ಒಂದು ವಾರ ಆರಾಮಂದ್ರಿ?
ಆರಾಮ್ ಅಂದೆ, ಹಂಗಂತೇಳಿ ಆಫೀಸ್ ಇಲ್ಲ ಅಂತ ಹೇಳಿದ್ನ. ನಿನ್ ಮಗ ಅಂತೂ ಏನೋ ಜವಾಬ್ದಾರಿ ತಗೊಳಲ್ಲ ನಮ್ಮ ಆಫೀಸಿಂದ. ನಾ ಹೋಗ್ಬರ್ತೇನೆ ತಗೋ.
ಏನು ಆ ಪ್ರೀತಿ ಇದ್ದ ಮುಂದೆ ಹೆಂಗ? ಮಮ್ಮಿ ನೀ ಸುಮ್ಮನಿರು, ಒಂದ್ 4 ದಿವಸ ಅವ್ರ ಊರಿಗೆ ಕಳ್ಸಿದ್ರ ತನ್ ತಾನ ನಮ್ಮ ಭಾಷೆ ಬರ್ತೈತಿ. ಹಾ ಅದು ನಿಜ, ಅಲ್ಲಿ ಇಂಗ್ಲೀಷ್ ಕೇಳೋರು ಯಾರದಾರ ಹೌದಲ್ಲ? ಸ್ವಲ್ಪ ಸುಮ್ಮನಿರ ಹಂಗಾರ. ಬಾರ್ವಾ ನಡಿ, ನಮ್ದೇನೇನು ಕೆಲಸ ಐತೆ ನೋಡ್ಕೊಳ್ಳೋಣ. ಸಂಜೆಗೆ ಪಾರ್ಟಿಗೆ ಹೋಗ್ಬಾ. ಅಯ್ಯೋ, this room is so congested.
Suma, ಯಾಕೆ ಹಿಂಗೆ ಮಾತಾಡ್ತಿದಿ? ಅಡ್ಜಸ್ಟ್ ಮಾಡ್ಕೋ.
How can I adjust here? See, can you see here? See here, dust.
Suma, ಯಾಕ?
ಅಯ್ಯೋ, I am getting frustrated here. I don't think so I can stay here forever.
ಈಗ ಏನು ಬೇಕಾಗಿಲ್ಲ, ಕನ್ನಡ ಒಳಗೆ ಮಾತಾಡ ಸಾಕು.
ಹೌದಲ್ಲ, ಕನ್ನಡ ಮಾತಾಡ್ಬೇಕು, ನಾವು ಇಂಡಿಯಾ ಒಳಗದೇವಿ ಈಗ.
ಅಲ್ಲ ಸುಮಾ, ನೀ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಜೊತೆಗೆ ಸ್ವಲ್ಪ ಚಂದಾಗಿ ಮಾತಾಡಿ ಬರ್ಬೇಕಾ ಬೇಡ?
Why should I talk with them?
ನೋಡು, ನಾವು ಎದಕ್ಕೆ ಬಂದೇವಿ ಇಲ್ಲಿ ಅನ್ನೋದು ನಿನಗೆ ಗೊತ್ತೈತಿಲ್ಲ?
Yes, I know, but still.
ನೋಡು ಸುಮಾ, ನಾವು ಯಾವ ರೀಸನಿಗೆ ಇಲ್ಲಿ ಬಂದೇವಿ ಗೊತ್ತೈತಿಲ್ಲ ನಿನಗೆ?
ಹೌದು ಹ್ಯಾರಿ, ನನಗೆ ಗೊತ್ತು.
ಮತ್ತೆ ಯಾಕೆ ಹಿಂಗೆ ಮಾಡಕತ್ತಿದಿ?
ನೋಡು, ಆದಷ್ಟು ಬೇಗ ನಾವು ಇಲ್ಲಿಂದ ಹೊರಗೆ ಹೋಗ್ಬೇಕು. ಈ ಮನೆ ಒಳಗೆ ನನಗೆ ಇರಕ್ ಆಗೋದಿಲ್ಲ. ಮೊದಲು ನಿಮ್ಮ ಅಪ್ಪ ಅಮ್ಮನ ಕಡೆಯಿಂದ ಈ ಮನಿ ಎಲ್ಲ ಬರೆಸ್ಕೊ, ಏನೇನು ಆಸ್ತಿ ಐತಿ ಎಲ್ಲ ತಗೋ. ಆಮೇಲೆ ಇಲ್ಲಿರೋ ಆಸ್ತಿನೆಲ್ಲ ಮಾರಿ ಈ ಮನಿನೂ ಮಾರಿ ನಾವು ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗ್ಬೇಕು, ಅಷ್ಟ ನನಗಿರೋದು.
ಓಕೆ ಓಕೆ ಕೂಲ್, ಆದ್ರೆ ಅಲ್ಲಿವರೆಗೂ ಚಂದಾಗಿರ್ಬೇಕಲ್ಲ. ಮೊದಲ ನನ್ನ ಕೆಲಸನೂ ಇಲ್ಲ. ಈಗ ನಾವು ಡಿಮ್ಯಾಂಡ್ ಮಾಡಕತ್ರ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಾರ್ದಂಗೆ ಆಗ್ತೈತಿ.
ಓ, ನಿಮ್ಮಪ್ಪ ಆಗ್ಲೇ ನಿನಗೆ ಆಸ್ತಿ ಕೊಡ್ತೇನಂತ ಒಪ್ಕೊಂಡ್ಬಿಟ್ಟಾರಾ?
ಅದ್ರ ಬಗ್ಗೆ ನಾ ಏನೂ ಮಾತಾಡಿಲ್ಲ. ನನ್ನ ಕೆಲಸ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನಾವು ಕೆಲಸ ಎಲ್ಲ ಹೋದ್ಮೇಲೆ ಇಲ್ಲಿಗೆ ಬಂದೇವಿ ಅಂತಂದು ಹೇಳಿ ಗೊತ್ತಾದ್ರೆ ನಮ್ಗೆ ಮರ್ಯಾದೆ ಇರಲ್ಲ.
Harry, how you will manage?
ಏನು ಮ್ಯಾನೇಜ್ ಮಾಡೋದು?
ನಾವು you don't have the job. ನಿಮ್ಮ ಮನ್ಯಾಗ ನಿಮ್ಮಪ್ಪ ಅವ್ನ ಕೆಲಸ ಹೋಗಿದ್ ಗೊತ್ತಿಲ್ಲ.
ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ, ಆದ್ರೆ ನೀ ಸ್ವಲ್ಪ ಚಂದಾಗಿರೋದು ಕಲಿ.
ಓಕೆ ಓಕೆ, ನಾನು ಹಿಂಗಿದ್ರನ ಎಲ್ಲ ಮ್ಯಾನೇಜ್ ಆಗೋದು. ನಾನೇನಾರ ತಗ್ಗಿ ಬಗ್ಗಿ ಮಾತಾಡಿದೆ, ಅವ್ರು ಹೇಳ್ದಂಗೆ ಕೇಳಿದೆ ಅಂತ ಅಂದ್ರೆ ಅವರಿಗೆಲ್ಲ ಡೌಟ್ ಬರ್ತೈತಿ ನಿಂದ ಕೆಲಸ ಹೋಗೈತಿ ಅಂತ. ಯಾಕಂದ್ರ ನಿನ್ ಕೆಲಸ ಐತಿ ಅಂತ ಹೇಳಿದ್ರೆ ನಾನು ಡಿಮ್ಯಾಂಡ್ ಮಾಡಕತ್ತೇನೆ ಅಂತ ತಿಳ್ಕೊಂತಾರ. ನಿನ್ ಕೆಲಸ ಹೋಗೈತಿ ಅಂತ ಅಂದ್ರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿ ಬಿದ್ದಿರ್ಬೇಕು. ಆಮೇಲೆ ನಮ್ದು ಪ್ಲಾನ್ ಎಲ್ಲ ಹಾಳಾಗ್ತೈತಿ.
ಅದೆಲ್ಲ ಇರಲಿ, ಸ್ವಲ್ಪ ಇದ್ದಿದ್ರೊಳಗೆ ಚಂದ ಮಾತಾಡ್ಕೊಂಡಿರು ಸಾಕು. ಇಂಗ್ಲೀಷ್ ಒಳಗೆ ಮಾತಾಡಬೇಡ, ನಮ್ಮ ಮನ್ಯಾಗ ಯಾರಿಗೂ ಅರ್ಥ ಆಗಂಗಿಲ್ಲ.
Yeah, I know that, that's why I'm speaking in English.
ನೋಡು, ನಮ್ಮ ತಂಗಿ ಗೊತ್ತಾಗ್ತೈತಿ, ನಮ್ಮ ಅಪ್ಪಾಜಿ ಗೊತ್ತಾಗ್ತೈತಿ, ನಮ್ಮ ಮಮ್ಮಿಗೆ ಅಷ್ಟೇ ಗೊತ್ತಾಗಂಗಿಲ್ಲ. ಅಷ್ಟೊಂದೆಲ್ಲ ನೀ ತಲೆ ಒಳಗೆ ತೊಗೊಳಕ್ಕೆ ಹೋಗ್ಬೇಡ.
ಈಗ ನಾನು ಇಷ್ಟು ನಾಟಕ ಮಾಡಬೇಕು ನೋಡು ಹ್ಯಾರಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ನಾವು ಈ ಮನೆ ಖಾಲಿ ಮಾಡಬೇಕು, ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗಬೇಕು. ನಿನಗೆ ಗೊತ್ತಲ್ಲ, ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ಅವ್ರಿಗೆ ಅಡ್ಮಿಷನ್ ಮಾಡಿಸ್ಬೇಕು.
ಇಲ್ಲ, ಒಂದು ವರ್ಷ ಅವ್ರನ್ನ ಇಲ್ಲೇ ಸೇರ್ಸೋಣ. ಯಾಕಂದ್ರೆ ಒಂದು ತಿಂಗಳ 2 ತಿಂಗಳದ ಕೆಲಸ ಅಲ್ಲ ಬೇಬಿ ಇದು.
ಅದೆಲ್ಲ ನನಗೆ ಗೊತ್ತಿಲ್ಲ, ಎಷ್ಟು ಜಲ್ದಿ ಆಗ್ತೈತಿ ಅಷ್ಟು ಜಲ್ದಿ ನಾವು ಇಲ್ಲಿಂದ ಹೋಗ್ಬೇಕು. ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗ್ಬೇಕಂದ್ರೆ ಸೆಟ್ಲ್ ಆಗಬೇಕು. ಬೇಕಂದ್ರೆ ಒಂದು ವರ್ಷ ನನ್ನ ಮಕ್ಕಳದ್ದು ಎಜುಕೇಶನ್ ಹಾಳಾಗ್ಲಿ.
ಏನು ಹಿಂಗೆ ಮಾತಾಡ್ತೀಯ ಸುಮಾ? ಈಗ ಒಂದು ವರ್ಷ ಅವ್ರು ಇಲ್ಲಿ ಓದ್ಲಿ, ಅಲ್ಲಿ ಹೋಗೋಣ, ಆಮೇಲೆ ನೋಡೋಣ ಮತ್ತೆ.
No way, not at all.
ಈಗ ನೀ ಇಲ್ಲಿ ಅವ್ರಿಗೆ ಸ್ಕೂಲಿಗೆ ಕಳ್ಸಿಲ್ಲ ಅಂತ ಇಟ್ಕೋ, ಮನ್ಯಾಗ ಡೌಟ್ ಬರ್ತೈತಿ.
ಸೊ ನಾನೇನು ಮಾಡ್ಬೇಕಂತಿ?
ಈಗ ಏನು ಮಾಡಬೇಡ, ಭಾಳ ರೂಢಾಗೆಲ್ಲ ಮಾತಾಡಬೇಡ, ನಾ ಹೇಳ್ದಂಗೆ ಕೇಳು ಸಾಕು.
ಓಕೆ ಆಯಿತು, ಬಟ್ ಒನ್ ಥಿಂಗ್, ಆದಷ್ಟು ಬೇಗ ಸಾರ್ಟ್ ಔಟ್ ಆಗಬೇಕು.
ಸರಿ, ಈಗ ಮೊದಲು ನಮ್ದು ಏನೇನು ಕೆಲಸ ಐತಿ ಅದು ಮಾಡೋಣ. ಯಾವುದೇ ಕಾರಣಕ್ಕೂ ನಮ್ಮ ಮನ್ಯಾಗ ನನ್ನ ಕೆಲಸ ಹೋಗೈತಿ ಅಂತ ಯಾರಿಗೂ ಗೊತ್ತಾಗಬಾರ್ದು.
ಓಕೆ.
ನಿಮ್ಮ ಮನ್ಯಾಗೂ ಅಷ್ಟ.
ನೋ ನೋ, ನಮ್ಮ ಮನೆ ನಾನು ಗೊತ್ತಾಗಕ್ಕೆ ಕೊಡೋದಿಲ್ಲ. ಅಷ್ಟಕ್ಕೂ ನಮ್ಮ ಮನೆಗೆ ಗೊತ್ತಾದ್ರೆ ಯಾರು ಏನು ಅನ್ನಲ್ಲ, ಆದರೂ ಯಾಕಂತ.
ಹಾಂ, ಅದು ನಿಜ ಬಿಡು, ನಿಮ್ಮ ಮನ್ಯಾಗ ಯಾರು ಏನೂ ಅನ್ನಂಗಿಲ್ಲ.
ಈಗ ಹಿಂಗ ಮಾತಾಡ್ಕೊಂತ ನಿಂತ್ಕೊಂತೀಯೋ ಏನೋ ಮುಂದಿಂದು ಏನು ಅಂತ ಹೇಳಿ ಪ್ಲಾನ್ ಮಾಡ್ತೀಯೋ?
ಸರಿ, ಈಗ ನಾನು ಮೊದಲು ರೆಸ್ಟ್ ತೊಗೋಬೇಕು, ಆಮೇಲೆ ಮುಂದಿನ ವಿಚಾರ. ದಯವಿಟ್ಟು ಯಾರಿಗೂ ಈ ವಿಷಯ ಏನೂ ಗೊತ್ತಾಗ್ಲಾರ್ದಂಗೆ ನೋಡ್ಕೊ.
ಸರಿ ಸರಿ ಆತು. ಆದ್ರೆ ನೀ ಹೆಂಗೆ ಆಸ್ತಿ ಹೊಡ್ಕೊಂತೀಯೋ, ಹೆಂಗಲ್ಲಿ ಮತ್ತೆ ವಾಪಸ್ ಹೋಗ್ತೀಯೋ ಅದು ನನಗೆ ಗೊತ್ತಿಲ್ಲ. ಒಂದೇ ವರ್ಷ ನಿನ್ನ ಹತ್ರ ಟೈಮ್ ಇರೋದು. ಒಂದು ವರ್ಷನೂ ಇಲ್ಲ, 6 ತಿಂಗಳೊಳಗಡೆ ಎಲ್ಲ ಸಾರ್ಟ್ ಔಟ್ ಆಗಬೇಕು. ಯಾಕಂದ್ರೆ ಎಲ್ಲ ಪ್ರಾಪರ್ಟೀಸ್ ನಿನ್ನ ಹೆಸರಿಗೆ ಬಂದು ಅದನ್ನ ಸೇಲ್ ಮಾಡಿ ಮತ್ತೆ ಅಲ್ಲೆಲ್ಲ ಹೊಸ ಪ್ರಾಪರ್ಟಿ ತಗೊಳ್ಳೋದು ಪ್ರಾಪರ್ ಪ್ಲಾನ್ ಇರಬೇಕು. ಹಂಗ ಒಂದ್ ದಿವಸ 2 ದಿವಸ ಆಗೋ ಮಾತಲ್ಲ ಇದು. ಹಂಗಾಗಿ ನಮ್ಗೆ ಭಾಳ ಟೈಮ್ ಇಲ್ಲ. ಎಷ್ಟು ಜಲ್ದಿ ಆಗ್ತದೆ ಅಷ್ಟು ಜಲ್ದಿ ಚಲೋ.
ಸರಿ ಆತು, ಇವತ್ತಿನೂ ಬಂದೇವಿ, ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಬಾ.
See there.
ಪ್ರೀತಿ, ನೀನು?